ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ದೀರಾ ಟೈಮ್ಸ್ ಆಫ್ ಪಬ್ಲಿಕ್ ನ್ಯೂಸ್. ನಾವೀಗ ಗದಗ ಜಿಲ್ಲೆಯ ಶಿರಹಟ್ಟಿ ಮತಕ್ಷೇತ್ರದಲ್ಲಿದ್ದೀವಿ. ಶಿರಹಟ್ಟಿ ಭಾವೈಕ್ಯತೆಯ ನಾಡು. ಇಲ್ಲಿ ಯಾವ ರೀತಿ ಅಭಿವೃದ್ಧಿ ಕಾರ್ಯಗಳಾಗಿವೆ, ಜನರ ಪರಿಸ್ಥಿತಿ ಏನು, ಜನರಿಗೆ MLA ಅವರು ಸ್ಪಂದನೆ ಮಾಡ್ತಿದ್ದಾರೋ ಇಲ್ಲೋ, ಎಲ್ಲ ವಿಷಯಗಳ ಕುರಿತು ಇಲ್ಲಿನ ಜನರನ್ನ ತಿಳ್ಕೊಂತ ಹೋಗೋಣ ಬನ್ನಿ. ಇದವ್ರಿ?
ಇದಾವ್ರಿ ಶಿರಹಟ್ಟಿ.
ಏನು ಕೆಲಸ ಮಾಡ್ತೀರಿ?
ಇಲ್ಲೇ ಮಠದೊಳಗೆ ಕೆಲಸ ಮಾಡ್ತೀವಿ ರೀ.
ಮಠದೊಳಗೆ ಕೆಲಸ ಮಾಡ್ತೀರಿ.
ಹೌದು ರೀ.
ಇಲ್ಲಿ MLA ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನೋಡ್ರಿ, ಇಲ್ಲಿ MLA ಎರಡು ಸಲ ಕೊರೋನಾ ಬಂದರು ನಮ್ಮ ದಲಿತ MLA ಅಂತ ಮಾಡಿದ್ರು ನಮ್ಮ ಸರ್ಕಾರ. ನಮಗೆ ದಲಿತ ಇದ್ರು ನಮ್ಗೆ ಏನು ಸಹಾಯ ಮಾಡಿಲ್ಲ. ಮೇಲತ್ತು ನಮ್ಮ ಓಣಿ ಒಳಗೆ ಬಂದು ಏನು ಕುಂದು ಕೊರತೆಯನ್ನು ವಿಚಾರ ಮಾಡಿಲ್ಲ. ಇವತ್ತು ನಮ್ಮ ದಲಿತರಿಗೆ ಯಾವುದೇ ಸಹಾಯನೂ ಮಾಡಿಲ್ಲ. ನಮ್ಮ ಸ್ಟೇಟಿಗೆ ಅನ್ನೋದು ಏನು ಅಭಿವೃದ್ಧಿನೂ ಮಾಡಿಲ್ಲ ಅವರು. ಅವ್ರ ಲೆಕ್ಕಾಚಾರ ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯೊಳಗೆ 0 MLA ಅಂತ ನನಗೆ ಅಭಿಪ್ರಾಯ ಐತ್ರಿ. ಯಾಕಂದ್ರೆ ನಮ್ಮ ಸ್ಟೇಟ್ ಸಹಿತ ಏನು ಮಾಡಿಲ್ಲ. ಇವತ್ತು 5 ವರ್ಷ ಮುಗಿದು ಪೀಡಪ್ ಮುಗಿಯಕ್ಕೆ ಬಂದರು ಒಂದು ಮನೆ ಇಲ್ಲ, ಒಂದು ಮಾರಿಲ್ಲ. ನಮ್ಮ ಸ್ಟೇಟಿಗೆ ಒಂದು ಯಾವುದೇ ಕೆಲಸ ಮಾಡಿಲ್ಲ.
ಅವರು ಯಾವ ಕೆಲಸ ನಿಮ್ಗೆ ಮೆಚ್ಚುಗೆ ಆಗ್ಯಾವು, ಯಾವ ಕೆಲಸ ಮೆಚ್ಚುಗೆ ಆಗಿಲ್ಲ?
ಯಾವ ಕೆಲಸ ಮೆಚ್ಚುಗೆ ಆಗಂತ ಕೆಲಸ ಮಾಡಿಲ್ಲ ರೀ. ಯಾವ ಜನಸಂಖ್ಯೆ ನೋಡ್ರಿ, ರೋಡ್ ನೋಡ್ರಿ ಸರ್,
ಹ್ಞೂ.
ಅಲ್ರಿ, ಡಿಪೋ ಮಾಡಿದರು.
ಹೆಂಗೆ ಸರ ಡಿಪ್ಪು ಮಾಡಿದ್ರಿ. ಬಸ್ ಬಿಟ್ರೆ ಗೊತ್ತೇನ್ರಿ, ಹಳೆ ಕೇಕಡೆ ಒಂದು ಏಳು ಬಸ್ ಬಿಟ್ರಿ, ಅವು ದುಡ್ಡು ಚಲೋ ಆಗ್ಬೇಕು ಅಂತ ಬಸ್ ಬಿಟ್ರೆ. ಹಿಂಗಾಗಿ ಜನಕ್ಕೆ ಏನು ಸಂರಕ್ಷಣೆ ಇಲ್ಲ ಸರ. ಯಾಕೆ ಅದನ್ನ ಡಿಪೋ ಮಾಡಿದಾಗ ಒಂದು 10-20 ಬಸ್ ಹೊಸ ಬಿಡ್ಸಪ್ಪ ನಮ್ಮ ನಾಡಿಗೆ ಸ್ಟೇಟ್ಗೆ ಬಿಡ್ಸೋಕ್ಕಾಗಲ್ಲ ಇಲ್ಲ. ತಾವು ತಮ್ಮ ಕಡೆ ಬೇರೆ ಬೇರೆ ಕಡೆ ಅಂತ ಹಾಕ್ಯಂತ ಲಕ್ಷ್ಮಣ ಸರ್ ಸಾಕಷ್ಟು ಸಹಾಯ ಮಾಡ್ತಾರೆ. ಯಾಕೆ ಸ್ಟೇಟ್ ಸ್ಥಳ ಅಲ್ಲವೇ ಮಾಡಕ್ಕೆ ಬರ್ತಲ್ಲ, ಅವ್ರು ಮಾಡಿಲ್ಲ.
ಜನರಿಗೆ ಗೊತ್ತಾಕೈತಿ. ನಂದಂದ ಒಂದು ಮನಿದು ಒಂದು ಮಾಡಲಿಲ್ಲ. ಎಲ್ಲರಿಗೆ ಎಂತೆಂಥ ಸೌಕರ್ಯ ಕೊಟ್ಟರು, ಆದ್ರೆ ನನಗೆ ಕೊಡಲಿಲ್ಲಲ್ಲ.
ಹ್ಞೂ.
ಅದು ಒಂದು ಆಸೆ ಆತು ನನಗೆ.
ಹ್ಞೂ.
ಆದರೆ BJPಗೆ ಓಟ್ ಹಾಕಬಾರ್ದು ಅಂತ ನಾನು ತಿಳ್ಕೊಂಬಿಟ್ಟೆ ಆಗ.
ಅವ್ರಿಗೆ ಸಲಹೆ ಏನು ಕೊಡ್ತೀರಿ, ಇಂಥ ಕೆಲಸ ಮಾಡ್ರಿ ಅಂತಂದು ಅನ್ನೋದಾದ್ರೆ ಯಾವ ಮಾಡಂತ ಹೇಳ್ತೀರಿ?
ಹೇಳ್ಬೋದು ಅವರು ನಾಲ್ಕು ಮಂದಿ.
ಹೇಳ್ತಾರ್ರಿ, ಇಂಥ ಮನೆ ಹಾಕಿಸ್ಕೊಡ್ರಿ, ಇಂಥವು ಏನಾರ ರಿಪೇರಿ ಎಲ್ಲ ಗಟ್ರ ರಿಪೇರಿ ಇದ್ರೆ ಅವನ್ನೆಲ್ಲ ಹಾಕಿಸ್ಕೊಡ್ರಿ, ರೋಡ್ ಮಾಡಿಸ್ಕೊಡ್ರಿ ಅಂತ ಹೇಳ್ತಾರೆ ರೀ.
ಹಾಕಸು ಇಂಥದ್ದು ಗಟರ್ ಹಾಕಿಸ್ಕೊಡು, ಇಂಥದ್ದು ರೋಡ್ ಮಾಡಿಸ್ಕೊಡು, ಇಂಥ ಗುಡಿ ಗುಂಡ್ರ ಏನಾರ ಮಾಡಿಸ್ಕೊಡು,
ಆದ್ರೆ ಇಂಥ ಗುಡಿವು ಅಂಥವು ಇವ್ರದ್ದು ರಿಪೇರಿ ಅವು ಇರ್ತಾವಲ್ರಿ, ಅವನ್ನ ಇದನ್ನು ಸುದ್ದಿ ಮಾಡಿಸ್ಕೊಡ್ರಿ ಅಂತ ಕೇಳ್ತಾರೆ ರೀ.
ಏನಾರ ಮಾಡಿಸ್ಕೊಡು ಅನ್ಬೋದು.
ಆದ್ರೆ ಅವರು ಮಾಡಿ ಕೊಡ್ತಾರೆ ಇಲ್ಲ ಅಂದ್ರೆ ಅವ್ರಿಗೆ ಗೊತ್ತಾಗ್ಬೇಕು ರೀ.
ಗೊತ್ತಾಗ್ಬೇಕು ಈಗ ನಿಮ್ಮ ಮನಸ್ಸಿನಂದು
ಅವ್ರು ಬಂದಿನ ಮ್ಯಾಗ ಅವ್ರಿಗೆ ಗೊತ್ತಾಗ್ಬೇಕು ರೀ. ಆದ್ರೆ ನಾ ಹೇಳಂಗೆ ಹೇಳಿರ್ತೀವಿ ರೀ ಅವ್ರಿಗೆ. ಮತ್ತು ಅವ್ರು ಸಹಾಯ ಮಾಡೋದು ಬಿಡೋದು ಅವ್ರಿಗೆ ಬಿಟ್ಟಿರ್ತೈತೆ ರೀ.
ಬಿಟ್ಟಿದ್ದು.
ಹಾಂ.
ಗೌರ್ಮೆಂಟ್ನೊಳಗೆ ಏನು ಸಹಾಯ?
ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ ಸವಲತ್ತುಗಳು ಸಿಕ್ಕಾವೆ.
ಹಾಂ ಹಾಂ.
ಸಿದ್ದರಾಮಯ್ಯವ್ರು ಇದ್ದಾಗ. BJP ಒಳಗೆ ಏನೇನು ಸಿಕ್ಕಿಲ್ಲ ನಮ್ಗೆ.
ಇಲ್ಲಿ ನಿಮ್ಮ MLA ಅವರು ಯಾವ ರೀತಿ ನಿಮಗೆ ಸ್ಪಂದನೆ ಮಾಡ್ತಾರೆ?
ಏನು ಅವ್ರ ಸ್ಪಂದನೆಯೂ ಇಲ್ಲ, ಇಲ್ಲಿ ಬರೋದಿಲ್ಲ, ಹೋಗೋದಿಲ್ಲ.
ಏನು ಅಭಿವೃದ್ಧಿ ಆಗ್ಯಾವ ಅಂತ ಅನ್ಸುತ್ತೆ ಸರ್ ನಿಮ್ಗೆ?
ಶಿರಹಟ್ಟಿ ಭಾಳಷ್ಟು ಹಿಂದುಳಿದ ಪ್ರದೇಶ, ಹಿಂದುಳಿದ ತಾಲೂಕು.
ಹಾಂ ಸರ್.
ಈಗಾಗಲೇ ಈ ಹಿಂದೆ ಸಿದ್ದರಾಮಯ್ಯರ ಸರ್ಕಾರದೊಳಗೆ ಭಾಳಷ್ಟು ಅನುದಾನದಿಂದ ಶ್ರೀ ರಾಮಕೃಷ್ಣ ದೊಡ್ಡಮನಿಯವರು ಕೆಲಸಗಳನ್ನು ಮಾಡಿದ್ದಾರೆ. ಆಮೇಲೆ ಈಗಿರುವಂಥ ಹಾಲಿ ಶಾಸಕರು ಯಾವುದೇ ರೀತಿ ಅಭಿವೃದ್ಧಿಗೆ ಒತ್ತು ಕೊಳ್ಳಿಲ್ಲ, ಯಾವುದೇ ರೀತಿ ಅಭಿವೃದ್ಧಿ ಕೆಲಸನೂ ಮಾಡಿಲ್ಲ. ಆಮೇಲೆ ರೋಡ್ಗಳು ಬಹಳಷ್ಟು ಕೆಟ್ಟಿದ್ದಾವೆ. ನಾವು ಎಲ್ಲೋ ಮೈಸೂರು, ಬೆಂಗಳೂರು ಕಾರಿಡಾರ್ ರೋಡ್ ಅಂಥೇಳಿ ಅಲ್ಲಿ ಅವ್ರು ನೋಡ್ಕೊಂಡು ಕುಂದ್ರ ಬದಲಿ ನಮ್ಮ ರೋಡ್ನು ಮಾಡಬೇಕಲ್ಲ. ಅವಾಗ ಅಭಿವೃದ್ಧಿ, ಅದಕ್ಕೆ ಅಭಿವೃದ್ಧಿ ಅಂತಾರೆ. ಬರೀ ಎಲ್ಲೋ ಒಂದು ಕಡೆ ದೊಡ್ಡ ಬ್ರಿಡ್ಜ್ ಮಾಡೀವಿ, ದೊಡ್ಡ ಬ್ರಿಡ್ಜ್ ಕಟ್ಟೀವಿ, ಬ್ರಿಡ್ಜ್ ಕಟ್ಟಿ ರೋಡ್ ಅಲ್ಲಿ ಅಲ್ಲಿ ಜನ ಅಡ್ಡಾಡ್ತಾರೆ. ಮತ್ತು ನಮ್ಮೂರು ಜನಕ್ಕೆ ಏನು ಮಾಡಬೇಕು? ನಮ್ಮೂರು ಜನಕ್ಕೂ ಬೇಕಲ್ಲ. ಅಟ್ಲೀಸ್ಟ್ ಒಂದು ಸಣ್ಣ ರೋಡಾರ ಡಾಂಬರೀಕರಣ ಮಾಡಿದರೆ ಜನ ಅಡ್ಡಾಡ್ತಾರೆ. ಬರೀ ನಾವು ಮೈಸೂರು, ಬೆಂಗಳೂರು ನೋಡ್ಕೊಂಡು ಕುಂತ್ರೆ ಅಲ್ಲ, ಶಿರಹಟ್ಟಿ ಅಭಿವೃದ್ಧಿ ಆಗಬೇಕು. ಶಿರಹಟ್ಟಿ ಹಳ್ಳಿ ಹಳ್ಳಿ ಒಳಗಿರುವಂಥ ರೋಡ್ಗಳು ಅಭಿವೃದ್ಧಿ ಆಗಬೇಕು. ಯಾವುದೇ ರೀತಿ ಅನುದಾನ ಹೆಚ್ಚಿನ ರೀತಿ ನಮ್ಮ ಮನೆ ಯೋಜನೆ, ಬಡವ್ರ ಮನೆ, ಬಡವರಿಗೆ ನಮ್ಮ ಮನೆ ಯೋಜನೆ ಅಂತೇಳಿ ಸವಲತ್ತು ಕೊಟ್ಟಿದ್ದಾರೆ. ಈಗಾಗಲೇ 5 ವರ್ಷದಿಂದ ದುಡ್ಡಂತೂ ಬಂದಿಲ್ಲ. ಈಗಾಗಲೇ ಮೊನ್ನೆ ಮೊನ್ನೆ ಸ್ವಲ್ಪ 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 ದುಡ್ಡು ಕೊಟ್ಟಿದ್ದಾರೆ. ಬಡವ್ರ ಮನೆ ಅಂದ್ರೆ ಏನು, ಬಡವ್ರ ಸೂರು ಅಂದ್ರೆ ಏನು, 3 ತಿಂಗಳೊಳಗಾಗಿ ಮಾಡ್ಕೊಳ್ಳುವಂಥ ಕೆಲಸ. ಈಗಾಗಲೇ 4-5 ವರ್ಷ ಆದರೂ ಇಲ್ಲ. ಬಡವ್ರು ಏನು ಮಾಡಬೇಕು? ಅವರು ಮೊನ್ನೆ ನಮ್ಮ ಮನೆ ಕೊಟ್ಟು, ನಮ್ಮ ಮನೆ ಯೋಜನೆ ಒಳಗೆ ಅವರು ಕೊಟ್ಟರು ದುಡ್ಡು ಹಾಕ್ಕೊಳ್ಳಿಕ್ಕೆ ಅಂತೇಳಿ ವರ್ಕ್ ಆರ್ಡರ್ ಸಹಿತ ಕೊಟ್ಟಿದ್ರು, ಆಗಲಿಲ್ಲ. ಈಗ ಮೊನ್ನೆ ಆಗ್ಯಾವ, ಅದು ಅರ್ಧಂಬರ್ಧ ಆಗಿದಾವೆ. ನೀವು ಅಭಿವೃದ್ಧಿ ಮಾಡ್ತಾರೆ, ಅಭಿವೃದ್ಧಿ ಎಲ್ಲಾಗೈತ್ರಿ? ಅಭಿವೃದ್ಧಿ ಯಾವುದೇ ರೀತಿಯಿಂದ ಅಭಿವೃದ್ಧಿ ಆಗಿಲ್ಲ.
ಅಭಿವೃದ್ಧಿ ಆಗೈತೆ ಅಂತ ಅನ್ಸುತ್ತೆ ಸರ್ ನಿಮ್ಗೆ?
ಎರಡು BJP ಸರ್ಕಾರ ಆಯ್ತು, ಕಾಂಗ್ರೆಸ್ ಸರ್ಕಾರ ಆಯ್ತು, ಯಾವ ಅಭಿವೃದ್ಧಿ ಮಾಡಿಲ್ಲ. ಮಾಡಿಲ್ಲ. ಬ್ಯಾಸ್ರ ಎದ್ದು ಹೋಗ್ಯಾವ ನಮಗೆ. ಅದಕ್ಕೆ ಹೊಸ ಕ್ಯಾಂಡಿಡೇಟ್ ಬೇಕು. ಯಾವ್ದಾರ ಒಬ್ಬ JDSಲಿದ್ದ ಆಶೆ ಬಂದರೆ ಸುಧಾರಣೆ ಆಗ್ತೈತೆ ನಮಗೆ.
ಈಗ JDS ಇಂದ HM Nayak ಅವ್ರು ಸ್ಪರ್ಧೆ ಮಾಡ್ತಾರ ಅನ್ನೋ ರೂಮರ್ಸ್ ಇದೆ.
ಹಾಂ, ಅವರಾಗಲಿ ಟಿಕೆಟ್ ಸಿಕ್ಕರೆ ಅವರ ಮಾಡಲಿ.
ಸೊ ಅದಕ್ಕೇನಂತ ಹೇಳ್ತೀರಿ? ಹ್ಞೂ.
ಯಾರಾರ ಒಬ್ಬರು ನಮ್ಮ ಸ್ಥಳೀಯ ಆದ
ಇಲ್ಲಿ ಸಮಸ್ಯೆಗಳು ಏನೇನು ಅದಾವ ಸರ್?
ಸಮಸ್ಯೆಗಳು ನೋಡಿರಿ, ಗಟ್ರ ಅವು, ರಸ್ತೆ, ಊರ ಹೊರಗಂತೂ ರಸ್ತೆ ಒಂದು ಬರೋಬ್ಬರಿಲ್ಲ.
MLA ಅವರ ಸ್ಪಂದನೆ ಹೆಂಗ್ ಮಾಡ್ತಾರ? ಸರಿ ಐತಿ ಇಲ್ಲ?
MLA ಅವ್ರು ಮಾಡ್ಯಾರ ರೀ, ಎರಡು ಮನೆ ಕಟ್ಸ್ಯಾರ ರೀ, ಇತ್ತಾಗೊಂದು ಇತ್ತಾಗೊಂದು. ಆಮೇಲೆ ಹೋದೋರಿಗೆ ಚಹಾ ಕಾಪಿ ಮಾಡಿ ಕೊಡ್ತಾರೆ. ಮತ್ತು ನಾವು ಏನು ಮಾಡಂಗಿಲ್ಲ ರೀ, ನೀವು ಓಟ್ ಹಾಕಿಲ್ಲ ಅಂತ ಹೇಳ್ತಾರೆ.
ಹ್ಮ್
ಓಟ್ ಹಾಕ್ಲಿಲ್ಕ್ರೆ ಆಚೆ ಬಂದಾನ ರೀ ಅವ.
ಹ್ಮ್.
ನೀವೇ
ರಮಣ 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 ಲಮಾಣಿ ನೀನು
ಹಾಂ.
ಅಡ್ಡ ಮಾತಾಡಬೇಡ ಸ್ವಾಮಿ.
ನಿಮ್ಮ ಸಲಹೆ ಏನ?
ಅಲ್ಲ, ನಮ್ಮ ಸಲಹೆ ಯಾಕೆ ಅವ್ರಿಗೆ ಕೊಟ್ವಿ, ಅವರು ಮತ್ತು ಹಿಂದೆ ಇದು ಮಾಡೀವಿ ಅಂಥೇಳಿ ಹಂಗೆ ಬಂದೇ ಇಲ್ಲ ಬಂದೇ ಇಲ್ಲ ಅನ್ಕೊಂತ ಆಶೀರ್ವಾದ ಮಾಡಿ ತಲೆ ಮ್ಯಾಗ ಕೈ ಇಟ್ಟು ಮನೆಗೆ ಹೋಗ್ಬಿಡ್ತಾರೆ.
ಹ್ಮ್ ಹ್ಮ್.
5 ವರ್ಷ.
ಇವಾಗ ಮತ್ತ ನಮ್ಮ ಹೊಲ ನಮ್ಮ ರಸ್ತೆ ಯೋಜನೆ ಅಡಿ ಮಾಡಿರ್ಬೇಕಲ್ಲ ರಸ್ತೆ.
ಯಾರಿಲ್ಲ. ಹಾಂ, ಬೇಕು ನಮಗದು.
ಹಾ.
ಮಾಡಿಲ್ಲ.
ಹ್ಮ್.
ಮತ್ತು ಅದು ಬೇಡಿಕೆ ಬೇಕಾ ಅದಕ್ಕೆ?
ಹಾ, ಹೇಳ್ರಿ ಅದ ಮತ್ತೇನ್ ಸಮಸ್ಯೆ?
ಹಾಂ, ರೈತರಿಗೆ ಸವಲತ್ತೂ ಇಲ್ಲ, ದಾರಿನೂ ಇಲ್ಲ. ನಮ್ಮ ಹೊಲಕ್ಕೆ ದಾರಿ ಮಾಡೋಂಗಿಲ್ಲ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ನೀವು ನೋಡ್ತಿದ್ದೀರಾ Times of Public News 24X7. ನಾವೀಗ ಕರ್ನಾಟಕ ಚುನಾವಣಾ ಕುರುಕ್ಷೇತ್ರದ ಶಿರಟ್ಟಿ ಮತಕ್ಷೇತ್ರದ ಬಾಲೆಹೊಸೂರು ಗ್ರಾಮಕ್ಕೆ ಬಂದಿದ್ದೀವಿ. ಈಗ ದಿಂಗಾಲೇಶ್ವರ ಮಠದಿಂದ ನಾವು ಮಾತಾಡ್ತಾ ಇರೋದು. ಇಲ್ಲಿನ ಜನರ ಮನಸ್ಥಿತಿ ಏನಿದೆ, ಇಲ್ಲಿ ಸಮಸ್ಯೆಗಳೇನು, ಈ ಕ್ಷೇತ್ರದ ಅಭಿವೃದ್ಧಿ ಆಗಿದೆ ಇಲ್ವಾ, ಜನರ ಬಳಿ ಕೇಳೋಣ ಬನ್ನಿ.
ಏನು ಸರ ಸರಿ ಇಲ್ರಿ.
ಹ್ಮ್
ಯಾರು ನೋಡಿದ್ರನ ಹೋಗಾಕ ತಯಾರ, ಗಾಡಿ ಹೋಗಲ್ರಿ. ಒಂದು ಬೈಕ್ ಸತಿನ ಹೋಗಾಕ ತಯಾರಿಲ್ರಿ.
ಹ್ಮ್
ಬೇಕಾದ್ರೆ ತಾವ ಬಂದು ನೋಡ್ಬೋದು.
ಇಲ್ಲ, MLA ಒಟ್ಟ ಈ ನಮ್ಮ ಊರಿಗೆ ಅವನು ಓಣಿಯೇ ಮಾಡಿದ್ವಿ.
ಜೋರ್ ಮಾತಾಡಿ. ಹ್ಮ್ ಹ್ಮ್
ಆದ್ರೆ ಇಲ್ಲಿ ಬಂದು ಏನು ಕೆಲಸ ಮಾಡಿಲ್ಲ ಅವ MLA.
ಕೆಲಸ ಮಾಡಿಲ್ರಿ.
ಹ್ಞೂ,
ಹಂಗಂದ್ರೆ ಅವ್ರಿಗೆ ಎಷ್ಟು ಮಾರ್ಕ್ಸ್ ಕೊಡ್ತೀರಿ? 10 ಮಾರ್ಕ್ಸ್ ಕೊಡ್ರಿ ಅಂದ್ರೆ
ಎದಕ್ಕೆ ಇಲ್ಲ ಮಾರ್ಸ ಇಲ್ಲ. ಈ ಸಲ ಅವ ಇಲೆಕ್ಷನ್ ನಿಂತ್ರೆ ಅವನು ಕೆಡೋದೆ.
ಕೆಡುವುದಾರೆ.
ಹೌದೌದು,
ಹಂಗಂದ್ರೆ ಈ ಸಲ ಯಾರು ಗೆಲ್ಬೋದು ಅಂತ ನಿಮ್ಗೆ ಅನ್ಸುತ್ತೆ?
ಹಾಂ, ಅಕಸ್ಮಾತ್ ಹೇಳೋಕ್ಕಾಗಲ್ಲ ರೀ.
ಹ್ಮ್
ಅದು ಅವನ ಗೆಲ್ಬೋದು ಇವನ ಗೆಲ್ಬೋದು ಅಂತ ಏನಿಲ್ಲ.
ಹ್ಮ್
ಆದ್ರೆ ಅವಾಗ ಟಿಕೆಟ್ ಕೊಟ್ಟರೆ ಮಾತ್ರ ಅವನು ಫೇಲ್ ಮಾಡೋದು. ಇಷ್ಟು ಮಾತ್ರ ನಮ್ಗೆ ಡೆಫಿನೆಟ್.
ಅವ್ನು ಫಿಲ್ ಮಾಡಿ ಅಷ್ಟು ಮಾತ್ರ ಡೆಫಿನೆಟ್.
ಒಬ್ಬರು ಇಬ್ಬರು ಲೀಡ್ರ್ ಇರ್ತಾರೆ, ಅವ್ರಿಗೆ ಅಷ್ಟ ಒಂದಿಷ್ಟು ಕೆಲಸ ಕೊಡ್ಸೋದು, ಅವ್ರು ಅಲ್ಲೇ ಮಾಡಿ ಕೇಳೋದು, ಅವರೇ ಎರಡು ಮಂದಿನ ಅವ್ರನ್ನ ಆರಿಸಿ ತಂದಿರೋದು.
ಹ್ಮ್
ಮತ್ತು ಊರನ್ನವ್ರಿಗೆ ಯಾರಿಗೆ ಏನಿಲ್ಲ.
ಹ್ಮ್ ಸೊ ಕೆಲವೊಂದಿಷ್ಟು ಜನರ ಕೈಯಾಗ ಮಾತ್ರ
ಎಲ್ಲ MLA ಅಷ್ಟೇ ರೀ, ಎಲ್ಲ MLA ಬರ್ತಾರ್ರಿ.
ಹ್ಮ್
ಈಗ ತಮ್ಮ ಕೆಲಸ ಈಗ ನಿಲಮಟನ ಬಂದು ಕೈ ಮುಗಿತಾರ.
ನಾವು ಕೆಲಸ ಮುಗಿಸ್ಕೊಂಡು ಹೋಗ್ಬಿಡ್ತಾರೆ ನೋಡಿ.
ಆರ್ಸಿ ಬಂದಿದ ಮೇಲೆ ಅಂಕ್ರ ಏನು ನಮ್ಮನ್ನ ಈತ ತಿರುಗಿ ನೋಡಂಗಿಲ್ರಿ.
ಯಾಕ ಕಡೆ ಹಳ್ಳಿ ಅಂತೇಳಿ ನಮ್ಮನ್ನ ಯಾರು ದರ್ಕಾರ ಮಾಡಿಲ್ಲ ಇವತ್ತು ಆದ್ರೆ.
ಇದು ಗದಗ ಜಿಲ್ಲಾಕ ಲಾಸ್ಟ್ನೇ ಹೇಳ್ರಿ ಇದು.
ಹ್ಮ್
ಇವ್ರು ಏನು ನಮ್ಗೆ ಇಲ್ಲಿ ಕೆಲಸ ಯಾವುದು ಏನು ಮಾಡಿ.
ಬಾಲ್ಯ ರಾಮಕ ಬಂದೆ ಅಂದ್ರೆ ಉಣವನ ಹೊರ್ತನ ಬೀಳ್ತಾವೆ.
ಹಾಂ ರೀ, ಹಾಂ ರೀ.
ಹಾಂ,
ಅಷ್ಟು ಸರಿಯಾಗಿ ಇದು ಮಾಡಿ.
ಸರಿಯಾಗಿಲ್ಲ. 5 ವರ್ಷ ನಾವು ಏನು ಟಿಕೆಟ್ ಹಾಕಿ ಆರಿಸಿ ಬಂದರೆ ಏನಂತ ಬಂದಿಲ್ಲ ಅಂಬೇಡ್ಕರ್ ರೋಡಿಗೆ.
ಹ್ಮ್ ಹ್ಮ್ ಹ್ಮ್
ನಾವು BJPಯರ ನಾವು, ಹೌದ್ರಿ? ಬರಲಿ, ಅವಾಗ ಬರ್ಲಿಲ್ಲ ಅವಾಗ ಹೇಳ್ತೇವೆ ನಾವು. ಟಿಕೆಟ ಕೊಡೋದಿಲ್ಲ ಅವಾಗ ರಾಮಣ್ಣ.
ಹಿಂದ ಪೀಣ್ಯಾಗ BJP ಮಾಡಿದ್ದ.
ಹ್ಮ್
ಈ ಪೀಳಿ ಅಂಕರ್ ಒಟ್ಟ ರಾಮಣ್ಣ ಬಂದು ಏನು ಕೆಲಸ ಮಾಡಿಲ್ಲ.
2008ರಾಗ ಗೆದ್ದಾಗ ಕೆಲಸ ಮಾಡಿದ್ರಿ, ಈ ಸಲ ಮಾಡಿ ಏನು ಕೆಲಸ ಮಾಡಿಲ್ಲ.
ಈ ವಟೆ ಏನು ಕೆಲಸ ಇಲ್ಲ.
ಹಾಂ ರೀ.
ರಾಮಕೃಷ್ಣಪ್ಪ ಆಚೆ ಬಂದಾಗ ಅವ ಮಾಡ್ಯಾನ ಏನಂದೆ.
ಹ್ಮ್ ಹ್ಮ್
ಈಗ ರಾಮಕೃಷ್ಣಪ್ಪರಿಗೆ ಟಿಕೆಟ್ ಸಿಕ್ಕಿಲ್ಲ, ಅವ್ರಿಗೆ ಸಿಗ್ಬೇಕಾಗಿತ್ತು.
ಹೌದು. ಹ್ಮ್ ಚಲೋ ಮಾಡ್ತಾರ ಅಂತಂದ್ರೆ
ಹೊಸ ಕ್ಯಾಂಡಿಡೇಟ್ ಬರ್ಬೇಕು ಸರ್, ಹೊಸ ಅಭಿವೃದ್ಧಿ ಆಗ್ಬೇಕ್ರಿ.
ಈ ವಟೆ ಹೊಸ ಮತ್ತೆ.
ಹೊಸ ಕ್ಯಾಂಡಿಡೇಟ್ ಆಗ್ಬೇಕು.
ಹೊಸ. ಹಾಂ.
ಹೊಸ ಕ್ಯಾಂಡಿಡೇಟ್ ಆದ್ರೆ ಅಭಿವೃದ್ಧಿ ಆಕೈತಿ. ಇಲ್ಲಿ ಇವ್ರು ಹಳಬ್ರು ಏನು ಮಾಡೋದಲ್ಲ, ಹೊಸದು ಬೇಕು ನಮ್ಗೆ.
ಹ್ಮ್ ಹ್ಮ್ ಹೊಸದು ಬೇಕು. ಸೊ ಅಲ್ಲಿ
ಇವತ್ತು ಹೊಸದು ಯಾರಿಗೇ ಕೊಡಲಿ BJPಯಿಂದ,
ಫೋಟೋ ತೆಗೆದ ವಿಡಿಯೋ ಮಾಡಪ್ಪ ಇಲ್ಲಿ.
ಹಾಂ.
ಯತ್ನವ್ರಿಗೆ ಕೊಡಲಿ, ಲಮಾಣಿ ಅವ್ರು ಕೊಳ್ಳಿ, ಯಾರಿಗೆ ಕೊಳ್ಳಿ, ಒಟ್ಟು ಹೊಸ ದಾನಪ್ಪನವ್ರು ಅದಾರ.
ಹಂಗಲ್ಲ. ದಾನಪ್ಪನವ್ರು ಅದಾರ, ರಾಥೋಡ,
ನಮಗೆ ಎಸ್ಪೆಷಲಿ ಈಗ ಹಳ್ಳಿಯಪ್ಪನವ್ರು ಕೊಟ್ಟರು ಎರಡು ಸಲ ಹಿಂದೆ ಸೋತಾರ.
ಸಂತೋಷ್ ಹಳೆಪ್ಪನವ್ರು.
ಇನ್ನು ಇದೊಂದು ಸಲ ಅವ್ರು ಕೊಟ್ರಂದ್ರೆ ಭಾಳ ಅನುಕೂಲ ಆಕತಿ. ಜನರಿಗೆ ಹಂಬಲ ಜಾಸ್ತಿ ಐತಿ.
ಹ್ಮ್
ಎರಡು ಸಲ ಅವ್ರು ಸೋತಾರ ಹೆಣ್ಮಗಳು. ಈ ಸಲ ಅವರು ಟಿಕೆಟ್ ಕೊಟ್ರೆ ಗೆದಿಬೋದು.
ಹ್ಮ್
BJPಲಿದ್ದ ಏನಾಗಿಲ್ಲ ಅವಾಗ. ಇನ್ನು ಮುಂದೆ ಈಗ ನಾವು ಕುಮಾರಸ್ವಾಮಿಯವ್ರಿಗೆ ಓಟ್ ಹಾಕ್ಬೇಕು, ಅವನ್ನ ತರ್ಬೇಕು.
ಹ್ಮ್
ಯಾಕೆ 2,000 ರೂಪಾಯಿ, 2 ಲಕ್ಷ ರೂಪಾಯಿ ಸಾಲ ಮನ್ನಾ ಮಾಡ್ಯಾನ.
2 ಲಕ್ಷ ರೂಪಾಯಿ ಸಾಲ ಮನ್ನಾ ಮಾಡ.
ಹ್ಮ್
ಹೊಸ ಇದನ್ನು ಕ್ಯಾಂಡಿಡೇಟ್ ಮಾಡಿ ಅವ್ರಿಗೆ ಓಟ್ ಹಾಕಬೇಕು.
MLA ಸರಿ ಇದ್ರೆ ಮಾತಾಡ್ಬೋದು.
ಹ್ಮ್ ಹ್ಮ್ ಹ್ಮ್
MLA ಏನು ಮಾಡ್ತಾನೆ ರೀ? ರೋಡ್ ಕೆಟ್ಟದ್ರಿ, ರೋಡಿಂದ ಅಭಿವೃದ್ಧಿ ಇಲ್ಲ.
ಹ್ಮ್
ಮನೆ ಮುಂದೆ ಚರಂಡಿ ನೀರು ಬರುತ್ತೆ, ಅಲ್ಲಿ ಆಸೆ ಕಾಲು ತುಳಿಬೇಕು ನಾವು ನೀರಾಗ.
ಹ್ಮ್.
ಜಳಕ ಮಾಡಿ ಮನೆ ಬರ್ತದಲ್ಲ, ಜಳಕ ನಮ್ಮ ಮನೆ ಮುಂದೆ ಬರ್ತದೆ.
ಸೊ ಇನ್ಫ್ರಾಸ್ಟ್ರಕ್ಚರ್ ಮೂಲಭೂತ ಸೌಕರ್ಯಗಳು ಸರಿಯಾಗಿಲ್ಲ, ತುಂಬಾ ತೊಂದರೆ ಇದೆ. ಹಂಗಂದ್ರೆ ಈ ಸಲ ಯಾರು ಗೆಲ್ಬೋದು ಅಂತ ನಿಮ್ಗೆ ಅನ್ಸುತ್ತೆ?
ಗೆಲ್ಲದು ಏನೋ ಹೊಸ ಕೊಡ್ತಾರೆ ಕ್ಯಾಂಡಿಡೇಟ್ ಸರಿ ಅಂತಂದು ನಮ್ಮದು ಅಭಿಪ್ರಾಯ ಐತ್ರಿ.
ಹೊಸಾದ್ ಕೊಟ್ರೆ ಇಲ್ಲೇ ಅಭಿವೃದ್ಧಿ ಆಕತಿ ನೋಡ್ರಿ, ಹೊಸ ಕ್ಯಾಂಡಿಡೇಟ್ ಕೊಟ್ರೆ.
ಈಗ ಕಾಂಗ್ರೆಸ್ ಇಂದಾನು ಹೊಸ ಕ್ಯಾಂಡಿಡೇಟ್ ಅದಾರ, ಬಿಜೆಪಿಯಿಂದ ಹೊಸ ಕ್ಯಾಂಡಿಡೇಟ್ ಅದಾರ, JDS ಇಂದನೂ ಹೊಸ ಕ್ಯಾಂಡಿಡೇಟ್ ಅದಾರ, ಆಮ್ ಆದ್ಮಿ ಪಾರ್ಟಿಯಿಂದನೂ ಹೊಸ ಕ್ಯಾಂಡಿಡೇಟ್ ಅದಾರ.
ಇಲ್ಲ, JDS ಕೊಡ್ತಾರೆ ರೀ ಸರಿ, JDS ಕೊಡೋದ್ರಿ.
ಸೊ ನಿಮಗ ಯಾರು ಉತ್ತಮ ಅಂತ ಅನ್ಸುತ್ತೆ ಈಗ ಅದ್ರೊಳಗ?
ಯಾರ ಬರಲಿ ಒಟ್ಟು JDS ಕೊಡ್ತೀವಿ ನಾವು. ನಾವು ಈ ಸಲ JDS ಕೊಡ್ತೀವಿ ಬದಲೆ.
ಈ ಸಲ JDS.
ಬಂದಿಲ್ಲ ಇಲ್ಲಿ, ಈ ಕ್ಷೇತ್ರಕ್ಕೆ ಬಂದೇ ಇಲ್ಲ ಅವ್ರು, ಬಂದೇ ಇಲ್ಲ, ಕೆಲಸನೇ ಮಾಡಿಲ್ಲ.
ಹಾ, ಕೆಲಸನ ಮಾಡಿಲ್ಲ.
ಆ ರೀತಿಯಿಂದ ಬೇರೆ ರೀತಿಯೊಳಗೆ ಒಟ್ಟಿಗೆ ನಾವು
ಅವರು ಯಾವ ಕೆಲಸ ನಿಮ್ಗ ಮೆಚ್ಚುಗೆ ಸಮಾಧಾನ ಆಗೈತಿ, ಯಾವ ಕೆಲಸ ನಿಮ್ಗೆ ಅಸಮಾಧಾನ ತಂದೈತಿ?
ಫಸ್ಟ್ ಟೈಮ್ ಸ್ವಲ್ಪ ಮಾಡಿದ್ರಿ ಅವ್ರು, ಸೆಕೆಂಡ್ ಟೈಮ್ ಕೈ ಬಿಟ್ರು, ಮಾಡಿದ್ರು.
2013ರಾಗ ಏನ CC road.
Second time ಕೈ ಬಿಟ್ರು ಅವ್ರ ಕೆಲಸ ಕೈ ಬಿಟ್ರೆ.
ಕೆಲಸ ಕೈ ಬಿಟ್ಟು.
ಅದಕ್ಕೆ ಕಾಂಗ್ರೆಸ್
ಈ ಸಲ ಯಾರು ಗೆಲ್ಬಹುದು ಅಂತ ನಿಮ್ಗೆ ಅನ್ಸುತ್ತೆ ಹಂಗಂದ್ರ?
ರಾಮಕೃಷ್ಣ ದೊಡ್ಡಮನಿ ಪಕ್ಷೇತರ ಕೊಟ್ರೆ ಗೆದ್ದಿದ್ದಾರೆ ಅಂತ ವಿಶ್ವಾಸ ಇದೆ.
ಹಾ, ಈಗ ಅವ್ರಿಗೆ ಟಿಕೆಟ್ ಕೈ ತಪ್ಪಿದೆ ಅಂತ
ಕೈ ತಪ್ಪಿದೆ, ಪಕ್ಷೇತರ ಕೊಟ್ಟಾದ್ರೆ ಗೆಲ್ಲಿಸ್ತೇವೆ ನಾವು 100%.
ಗೆಲ್ಲಿಸ್ತೀರಿ. ನಿಮ್ಮ ನೆಕ್ಸ್ಟ್ MLA ಅವ್ರು ನಿಮ್ಮ ಸಲಹೆ ಏನು ಸರ್?
ಹಾಂ,
ಸಲಹೆ ಏನು ಕೊಡ್ತೀರಾ ನೆಕ್ಸ್ಟ್ MLA ಅವ್ರಿಗೆ?
ಅಂದರೆ ಅವ್ರಿಗೆ ಕೆಲಸ ಮಾಡ್ತಾರೆ ಅವ್ರ ಮೇಲೆ ವಿಶ್ವಾಸ ಐತೆ ನಮ್ಗೆ.
ಅಲ್ಲ ಸರ್, ಅದ ಯಾವ್ಯಾವ ಕೆಲಸ ಮಾಡ್ಬೇಕು, ಇಂಥ ಕೆಲಸ ಮಾಡ್ಬೇಕು MLA ಅವ್ರು ಆದಾಗ ಅಂತ.
ರೋಡ್ ಕೆಲಸ ಇರ್ಬೋದು, ಕುಡಿಯೋ ನೀರಿಂದ ಇರ್ಬೋದು, ರೈತರು ಇರ್ಬೋದು, ಬೆಳೆ ಹಾನಿ ಆದಂಥ ಯಾವ ಬಂದಿಲ್ಲ ಅವು ಇರ್ಬೋದು, ಮಾಡ್ತಾರೆ ಅನ್ನೋದು ಅವ್ರ ಮೇಲೆ ವಿಶ್ವಾಸ ಐತೆ ನಮ್ಗೆ. ಅವ್ರನ್ನೇ ಗೆಲ್ಲಿಸ್ತೇವೆ. ಪಕ್ಷ ಟಿಕೆಟ್ ಸಿಗ್ಲಿಕ್ಕಂದ್ರೆ ಪಕ್ಷೇತರ ಕೊಟ್ಟಾದ್ರೆ ಗೆಲ್ಲಿಸ್ತೇವೆ.
ಗೆಲ್ಲಿಸ್ತೀರಿ.
ಸರ್, ಈ ಸಲ ರಮಣ ಲಮಾಣಿ ಅವರು ಎಲ್ಲಿ ಕೆಲಸ ಭಾಳ ಮಾಡೇ ಇಲ್ಲ ರೀ. ಆದ ಕಾರಣಕ್ಕೆ ಈಗೆಲ್ಲ ಕೆಲಸ ನಿಂತಾವ್ರಿ. ನಮ್ಮ ಆರ್ಸಿ ಬಂದವ್ರಿ. ನಮ್ಗೆ ಪಂಚಾಯತಿಯರು ಒಟ್ಟು ಕಾಂಗ್ರೆಸ್ಸು BJP ಅದು ಟಿಕೆಟ್ದಾಗ ರೀ ಕೆಲಸ ಆಗಕ್ಕಿಲ್ಲ ರೀ. ರಮಣ ಲಮಾಣಿ ಅವರು ನಮ್ಮನ್ನು ಹೊಳ್ಳಿ ನೋಡಿಲ್ಲ. ಹಾಂ, ಕೆಲಸ ಅನುದಾನ ಜಗ್ಗಿ ಬರ್ತೈತಿ SC ಕ್ಷೇತ್ರಕ್ಕೆ. SC ಕ್ಷೇತ್ರಕ್ಕೆ ಅನುದಾನ ಭಾಳ ಬಂದ್ರೂ ಈ ಕ್ಷೇತ್ರಕ್ಕಂತೂ ಈ ಸಲ ಕೊಟ್ಟೇ ಇಲ್ಲ. ಹಾಂ, ಇವತ್ತು ಮಾಡ್ಯಾರ ನಾಳೆ ಮಾಡ್ಯಾರ, ಇವತ್ತು ಮಾಡ್ಯಾರ ನಾಳೆ ಮಾಡ್ಯಾರ ಅಂಥೇಳಿ ನಾವೆಲ್ಲ ದಾರಿ ನೋಡೇ ನೋಡಿದ್ವಿ ರೀ. ಅವ್ರ ಪೀರಿಯಡನ ಮುಗಿದೋತ್ರಿ, ಏನು ಕೆಲಸ ಆಗೇ ಇಲ್ಲ ರೀ. ಅವರು ಇಲೆಕ್ಷನ್ಗೆ ಟಿಕೆಟ್ ತೊಗೊಂಡು ಊರಾಗ ಬರ್ತಾರೆ, ಬರೋದೊಂದು ದಾರಿ ಕಾಯಕತ್ತೀವಿ ರೀ ನಾವು. ಆವಾಗ ನಾವು ಮಾತಾಡೋದೈತ್ರಿ, ಅಲ್ಲಿವರೆಗೆ ಮಾತಾಡಬಾರ್ದಂತ ನಾವು ಈಗ ಕಾಯ್ಕೊಂತ ಕುಂತವ್ರಿ. ಟಿಕೆಟ್ ತೊಗೊಂಡು ಬಂದಾಗ ನಾವು ಹೇಳ್ತಾರೆ.
ಸಮಸ್ಯೆಗಳದಾವ ಇಲ್ಲಿ ನಿಮ್ಗ? ಲಾಸ್ಟ್ ಟೈಮ್ ನಾ ಬಂದಾಗ ಸಮಸ್ಯೆಗಳ ಬಗ್ಗೆ ಭಾಳ ಜನ ಹೇಳಿದ್ರ. ಲಾಸ್ಟ್ ಟೈಮ್ ಬಂದೋಗಿನ್ರಿ, ಈಗ 6 ತಿಂಗಳು.
ನಮ್ಮೂರು ಅಭಿವೃದ್ಧಿ ಆಗೈತಿ.
ಸಮಸ್ಯೆಗಳು ಏನದಾವ್ರಿ ಇಲ್ಲಿ?
ಸಮಸ್ಯೆ ಎಲ್ಲ ರೋಡ್ ಎಲ್ಲ ಹೋಗಿ ಕಿತ್ತಿದಾವು, ಎಲ್ಲ ಗಟ್ರ ನೋಡಿ ಹೋರಿ ಊರಾಗ ಅಡ್ಡಾಡಿ ಹೊರ್ರಿ.
ಎಲ್ಲ BGM ಹಾಕ್ತಾರಂತಂದು ಲೈನ್ ಅಭ್ಯಾಸ ಎಲ್ಲ ಬಂದ್ ಅದಾವು. ಏನು ಮಾಡೋಕ್ಕಾಗಲ್ಲ.
ಯಾವ ಪ್ರಧಾನಮಂತ್ರಿ ಬರಲಿ, ಯಾವ ಮುಖ್ಯಮಂತ್ರಿ ಅಲ್ಲಿ ಸಂವಿಧಾನ ಬಿಟ್ಟು ಏನಾರ ಆಳ್ಯಾರ ಯಾರು? ಅಂಬೇಡ್ಕರ್ ಸಂವಿಧಾನ ಬಿಟ್ಟು ಅದನ್ನ ನೋಡ್ತಾರ, ಆಳ್ತಾರ. ಹೆಚ್ಚುವರಿ ಸ್ವಲ್ಪ ಏನಾರ ಮಾಡ್ತಾರ ಲಾಭ ತಿನ್ನಕಾಟ. GST ಹೆಚ್ಚಿಗೆ ಮಾಡಿದ್ನು, ಪಾರ್ಗಡೆ 1000 ರೂಪಾಯಿ ಮಾಡಿದ್ನು, ಸುಳ್ಳು ಸುಳ್ಳನ ಕೊರೋನಾ ಇಲ್ದನ ಕೊರೋನಾ ಮಾಡಿದ್ನು. ಇವೆಲ್ಲ ಎದಕ್ಕೆ ಬರ್ಬೇಕು ರಾಜಕೀಯ ಅಂತಾರೆ ನಿಮ್ಗೆ? ಹಿಂದೆ ಬ್ರಿಟಿಷ್ ಆಳ್ತಿದ್ರು ಹಿಂಗೆ ನಮ್ಮನ್ನ, ಈಗ ಇವ್ರು
ಅಷ್ಟೇ ಹೇಳ್ಬೇಕು. ಮತ್ತು ಏನು ನಮ್ಗೆ ದುಡಿಯೋದು ತಿನ್ನೋದು ತಪ್ಪಲ್ಲ. ಊರಿಗೆ ಒಳ್ಳೇದಾದ್ರೆ ನಮಗೂ ಒಳ್ಳೇದು.
ಈಗ MLA ಅವರು ಇಲ್ಲಿ ಬಂದು ನಿಮ್ಮ ಕಷ್ಟ ಏನ?
ಅವ್ರು ಯಾರು ಬರ್ತಾರೆ? ಯಾರು ಇರೋದಲ್ರಿ, ಯಾರು ಬರೋದಲ್ರಿ. ಹೋಗ್ರಿ ಸುಳ್ಳ. ಯಾರು ಮೇಲೆ MLA ಬರ್ತಾರ್ರಿ? ಯಾರು ಬರೋದಲ್ಲ. ಬರ್ತಾರ, ಹಾ ಮಾಡ್ತೀವಿ ಅಂತ ಕಾರ್ ಹತ್ಕೊಂಡು ಹೋಗ್ಬಿಡ್ತಾರ. ಬಂದ್ರೆ ಅಷ್ಟೇ ಅದು. ಆದ್ರೆ ಸ್ವಲ್ಪ ಸಮಸ್ಯೆ ಬದಿಗೆ ಹರಿಸ್ಬೇಕು ಅದನ್ನ ಅಷ್ಟೇ, ಮಾತಾಡಲಿಲ್ಲ.